ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬನ್ನಿ, ಇವತ್ತೊಂದು ಕುಕಿಂಗ್ ಲಾಗ್ ನೋಡ್ಕೊಂಬರೋಣ. ಸ್ವಲ್ಪ ಆಚೆ ಹೋಗಬೇಕಿತ್ತು, ಹಾಗಾಗಿ ರೆಡಿಯಾಗಿದ್ದೆ. ಅದು ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ಸಂಜೆ ಕುಕಿಂಗ್ ಲಾಗಿದ್ದು ನೈಟ್ ಅಡುಗೆಗೆ ಮಾಡಿದ್ದೆ. ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದಿತ್ತು ದೋಸೆ. ಅಂದರೆ ಮಿಕ್ಸ್ ಹಿಟ್ಟಿನ ದೋಸೆ, ಮೂರು ಥರದ ಹಿಟ್ಟು ಮಿಕ್ಸ್ ಮಾಡಿ ದೋಸೆ ಮಾಡಿದ್ದೆ. ಮಸಾಲೆ ದೋಸೆ ಥರನೇ ಬಂದಿತ್ತು. ಮತ್ತು ಅಡ್ಲುಕಾಯಿ ಗೊತ್ತಾ, ಪಡವಲ್ಕಾಯಿ ಅಂತಾರಲ್ವ, ಅದ್ರದ್ದು ಪಲ್ಯ ಸೂಪರ್ ಟೇಸ್ಟ್ ಇತ್ತು. ಒಂದು ಸರಿ ನೋಡ್ಕೊಂಬರೋಣ ಬನ್ನಿ ಪ್ಲೀಸ್. ಎಲ್ಲರೂ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಒಂದೇ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಜವಾಗ್ಲೂ ತುಂಬ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ದೋಸೆ ಅಂತ, ಎಷ್ಟು ತೆಳ್ಳಗೆ ಬಂದಿದೆ. ಮಸಾಲೆ ದೋಸೆ ಥರನೇ ಇರುತ್ತೆ, ತಿನ್ನೋಕ್ಕೂ ಸೂಪರ್ ಟೇಸ್ಟ್ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಈ ರೀತಿಲಿ. ಈಗ ನೈಟ್ ಆಗಿತ್ತು, ಸ್ವಲ್ಪ ಸಂತೆಗೆಲ್ಲ ಹೋಗ್ಬಿಟ್ಟು ಬಂದೆ. ಅದನ್ನೆಲ್ಲ ನಾಳೆ ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ಏನೇನು ತರಕಾರಿ ತೊಗೊಂಡೆ ಅಂತ. ಈಗ ನೈಟ್ ಆಗಿತ್ತು, ಹಾಗಾಗಿ ಸ್ವಲ್ಪ ದೋಸೆ ಮಾಡ್ಕೊಂಡು ಪಲ್ಯ ಮಾಡ್ಕೊಳ್ಳೋಣ. ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ, ಎರಡು ಟೈಮು ಅದನ್ನು ಸ್ವಲ್ಪ ಸ್ವಲ್ಪ ತಿಂದಿದ್ವಿ ಮೊಸರು ಬಜ್ಜಿ ಜೊತೆ. ಹಾಗಾಗಿ ಇವತ್ತು ಇದನ್ನು ಮಾಡ್ಕೊಳ್ಳೋಣ ಅಂತ ನೋಡಿ ಅಡ್ಲುಕಾಯಿನ ಅಂದರೆ ಪಡವಲ್ಕಾಯಿನ ಸಣ್ಣಗೆ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಇದೆಲ್ಲ ಬೀಜ, ಅದ್ರ ಸೀಡ್ಸು. ಬಟ್ ಏನು ಗೊತ್ತಾ, ಸೀಡ್ಸು ಹಾಕ್ತೀನಿ ನಾನು, ಬಟ್ ಅದು ಸ್ವಲ್ಪ ಬೆಲ್ತು ಬಿಟ್ಟಿತ್ತು, ಹಾಗಾಗಿ ತೆಗೆದಿಟ್ಟಿದ್ದೆ. ಅದು ತುಂಬ ಒಳ್ಳೆಯದು ಸೀಡ್ಸು ತಿಂದರೆ ಪಡ್ಲುಕಾಯ್ದು. ನೋಡಿ ಎಷ್ಟು ಸಣ್ಣಗೆ ಹಚ್ಕೊಂಡಿದ್ದೀನಿ, ಯಾಕಂದರೆ ಅದು ಎಣ್ಣೆಲೇ ಫ್ರೈ ಆಗುತ್ತೆ, ಮತ್ತು ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಪಡವಲ್ಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ ಮತ್ತು ಟೊಮೊಟೊ, ಇದು ಕಾಯಿ ತುರಿ, ಇಷ್ಟು ಸಾಕು ಫ್ರೆಂಡ್ಸ್. ಇದಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಈಗ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಾದಮೇಲೆ ಒಂದು ಬಾಣಲಿ ಇಟ್ಟಿದ್ದೆ ಸ್ಟವ್ ಮೇಲೆ. ಆಲೆ ಬಾಣಲಿ ಸ್ಟವ್ ಗ್ಯಾಸ್ ಆನ್ ಮಾಡಿಬಿಟ್ಟು ಇಟ್ಟಿದ್ದೆ. ಈಗ ಎಣ್ಣೆ ಬಿಸಿಯಾಗಿದೆ ನೋಡಿ, ಎಣ್ಣೆ ಹಾಕಿದ್ದೆ ಸ್ವಲ್ಪ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಎಣ್ಣೆ ಬಿಸಿ ಹಾಕಿ ಎಣ್ಣೆಲ್ಲ ಫ್ರೈ ಆಗಬೇಕಲ್ವ ಇದು. ಅದೇನಾಗೋಯ್ತು ಅಂದರೆ ಎಣ್ಣೆ ನೋಡಿ, ಸ್ಟೀಲ್ ಬಾಣಲಿ ಇದೇ ಪ್ರಾಬ್ಲಮ್ ಫ್ರೆಂಡ್ಸ್, ಯಾವಾಗಲೂ ಅಷ್ಟು ಬೇಗ ಬಿಸಿ ಆಗಿಬಿಡುತ್ತೆ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಮತ್ತು ಈರುಳ್ಳಿ ಹಾಕ್ತಾ ಅದು ಸ್ವಲ್ಪ ಸಿಡಿದ್ಬಿಡ್ತು ಎಣ್ಣೆಗೆ. ಈರುಳ್ಳಿ ಹಾಕಿದ ತಕ್ಷಣ ಅಲ್ಲಿ ಸ್ವಲ್ಪ ಚೆನ್ನಾಗಿ ಇದಾಗಿತ್ತಲ್ಲ, ಬಿಸಿ ಆಗಿತ್ತಲ್ಲ, ಹಾಗಾಗಿ ಅಂದರೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ it's okay, ಚೆನ್ನಾಗಿ ಅಂದರೆ ಸ್ವಲ್ಪ ಸಿಡಿತ್ತು, ಸ್ವಲ್ಪ ಹಿಂದೆ ನಿಂತ್ಕೊಂಡ್ಬಿಟ್ಟೆ ನಾನು ಆವಾಗ. ನೋಡಿ ಇದಕ್ಕೆ ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಮತ್ತು ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಕರ್ಬೇವಿನ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಒಂದು 2 ಸೆಕೆಂಡು. ಅದಾದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇರೆ ಯಾವುದು ಪೌಡರ್ ಹಾಕ್ತಾಯಿಲ್ಲ ನಾನು. ಅಂದರೆ ಈಗ ಧನಿಯಾ ಪೌಡರ್ ಆಗಲಿ, ಗರಂ ಮಸಾಲ ಆಗಲಿ, ಮತ್ತು ಮಿಕ್ಸ್ ಸಾಂಬಾರು ಪುಡಿ ಯಾವುದೂ ಹಾಕೋದಿಲ್ಲ ಫ್ರೆಂಡ್ಸ್. ಇಷ್ಟೇ ಹಾಕೋದು. ಇಷ್ಟೇ ಮಾಡಿ ನೋಡಿ, ನಿಜವಾಗ್ಲೂ ಸೂಪರಾಗಿರುತ್ತೆ ಪಲ್ಯ ಮಾತ್ರ. ನೋಡಿ ಇದು ಮತ್ತು ಕಡಲೆಬೇಳೆ ಸ್ವಲ್ಪ ಹಾಕಿದ್ದೀನಿ. ಕಡಲೆಬೇಳೆ ಫಸ್ಟೇ ಎಣ್ಣೆಗೆ ಹಾಕ್ಕೊಂಬಿಟ್ಟು ರೋಸ್ಟ್ ಮಾಡೋವಂಥದ್ದೇನಿಲ್ಲ, ಯಾಕಂದರೆ ಇದು ಆಲ್ಮೋಸ್ಟ್ ಸ್ವಲ್ಪ ಮೆತ್ತಗೆ ಬೇಯುತ್ತೆ ಎಣ್ಣೆ ಇದು ಅಡ್ಲಕಾಯಲ್ಲಿ, ಅಂದರೆ ಪಡವಲ್ಕಾಯಲ್ಲಿ. ಹಾಗಾಗಿ ಸ್ನೇಕ್ ಗಾರ್ಡ್ ಅಂತಾರಲ್ಲ ಫ್ರೆಂಡ್ಸ್, ಅದು ಇದು ಕೆಲವರಿಗೆ ಗೊತ್ತಿರುತ್ತೆ ನೋಡಿ. ಅದೆಲ್ಲ ಸ್ವಲ್ಪ ಫ್ರೈ ಆಗಾದಮೇಲೆ ಅದಕ್ಕೆ ಇವಾಗ ಸಣ್ಣ ಕಟ್ ಮಾಡ್ಕೊಂಡಿದ್ನಲ್ಲ ಪಡವಲ್ಕಾಯಿನ, ಅದನ್ನು ಹಾಕ್ಕೊಂಡಿದ್ದೀನಿ.
ಅಡ್ಲಕಾಯಿನ ಪಡವಲ್ಕಾಯಿನೆಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಲೇ ರೋಸ್ಟ್ ಮಾಡ್ಕೊಬೇಕು. ಅದೇನು ಗೊತ್ತಾ, ಇದಕ್ಕೆ ಸ್ವಲ್ಪನೂ ನೀರು ಆ್ಯಡ್ ಮಾಡಲ್ಲ ನಾನು, ಎಣ್ಣೆಲ್ಲೇ ಫ್ರೈ ಆಗುತ್ತೆ. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ ಅಲ್ವಾ ಫ್ರೆಂಡ್ಸ್ ಅಡ್ಲಕಾಯಲ್ಲಿ, ಹಾಗಾಗಿ ಅದು ಎಣ್ಣೆಲ್ಲೇ ಫ್ರೈ ಆಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಅದು ಇದಾಗೋವರೆಗೂ ಸ್ವಲ್ಪ ಕೈ ಆಡ್ತಾನೇ ಇರಬೇಕು, ಯಾಕಂದರೆ ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಯಾಕಂದರೆ ಬಾಣಲಿ ಈ ಥರ ಸ್ಟೀಲ್ ಬಾಣಲಿ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಒಂದೊಂದು ಸರಿ. ಎಷ್ಟು ದುಡ್ಡು ಕೊಟ್ಟು ತೊಗೊಂಡ್ರು ಎಷ್ಟು ಬೇಗ ಬಿಸಿಯಾಗಿ ಸೀದ್ಬಿಡುತ್ತೆ ಅಂದರೆ ನೋಡ್ಕೋತಾನೇ ಇರಬೇಕು ಫ್ರೆಂಡ್ಸ್, ಕೈ ಆಡ್ತಾನೇ ಇರಬೇಕು. ಅದಕ್ಕೆ ಸ್ವಲ್ಪ ತಳ ತಿಕ್ನೆಸ್ ಇರೋದು ತೊಗೊಂಡ್ರೆ ಸ್ವಲ್ಪ ದಪ್ಪ ಇರಬೇಕು ತಳ, ಆ ಥರ ತೊಗೋಬೇಕು. ನನಗಿದು ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ತಳ ತೆಳ್ಳಗಿದೆ, ಹಾಗಾಗಿ ಅದು ಥರ ಆಗ್ತಾಯಿದೆ ನೋಡಿ. ಎಲ್ಲ ಎಣ್ಣೆ ಚೆನ್ನಾಗಿ ಫ್ರೈ ಆದಮೇಲೆ ಪಡವಲಕಾಯಿ ಅದಕ್ಕೆ ಇವಾಗ ಟೊಮೊಟೊ ಹಾಕೋತಾ ಇದ್ದೀನಿ. 2 ಟೊಮೊಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮೀಡಿಯಮ್ ಸೈಜ್ ಟೊಮೊಟೊ. ಅದು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ, ಹುಳಿ ಹುಳಿ ಥರನೂ ಇರುತ್ತೆ ಅಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆಮೇಲೆ ಇದನ್ನೆಲ್ಲ ಹಾಕಿದ್ಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡೋವಂಥ ಅವಶ್ಯಕತೆ ಇಲ್ಲ, ಇದು ಎಣ್ಣೆಯಲ್ಲೇ ಹಂಗೆ ಫ್ರೈ ಆಗುತ್ತೆ. ಯಾಕಂದರೆ ಟೊಮೊಟೊನೂ ನೀರು ಬಿಟ್ಕೊಳ್ಳುತ್ತೆ ಮತ್ತು ಪಡವಲಕಾಯಿನೂ ನೀರು ಬಿಟ್ಕೊಂಡಿರುತ್ತಲ್ವ, ಹಾಗಾಗಿ ಇದು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯುತ್ತೆ. ಇದು ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗೆ ಬೇಯಲಿ, ಅಂದರೆ ಚೆನ್ನಾಗಿ ರೋಸ್ಟ್ ಆಗಬೇಕು ಎಣ್ಣೆಲೇ ಟೊಮೊಟೊ. ಯಾಕಂದರೆ ಎಣ್ಣೆಯಲ್ಲಿ ಟೊಮೊಟೊ ಚೆನ್ನಾಗಿ ಬೆಂದರೆ ಅದು ನಿಜವಾಗ್ಲೂ ಪಲ್ಯ ಎಲ್ಲ ರಸ ಎಲ್ಲ ಬಿಟ್ಕೊಳುತ್ತಲ್ಲ, ಪಲ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅಂದರೆ ಎಲ್ಲೂ ಉಪ್ಪು ಹಾಕೋದಿಲ್ಲ ಫ್ರೆಂಡ್ಸ್, ನಾನು ತರಕಾರಿ ಬೇಯೋದಕ್ಕೋಸ್ಕರ ಎಲ್ಲೂ ಸಾಲ್ಟ್ ಹಾಕೋದಿಲ್ಲ, ಆಮೇಲೆ ಲಾಸ್ಟಲ್ಲೇ ಹಾಕ್ಕೊತೀನಿ ನಾನು ಒಂದೇ ಸರಿ. ಅದೇನು ಗೊತ್ತಾ, ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ ಫ್ರೆಂಡ್ಸ್, ಕೆಲವರು ತರಕಾರಿ ಬೇಯಕ್ಕೆ ಹಾಕ್ಕೊತೀರ, ಬಟ್ ಓಕೆ ಚೆನ್ನಾಗಿರುತ್ತೆ, ಅದನ್ನು ಬೇಗ ಬೇಯುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂದರೆ ಯಾವಾಗಲೂ ಅಷ್ಟೇ ನಾನು ಲಾಸ್ಟಲ್ಲೇ ಸೇರಿಸೋದು ಉಪ್ಪು, ಹಾಗಾಗಿ ಅದು ಅಭ್ಯಾಸ ಆಗಿಬಿಟ್ಟಿದೆ ಫ್ರೆಂಡ್ಸ್ ನನಗೆ. ನೋಡಿ ಇವಾಗ ಚೆನ್ನಾಗೆಲ್ಲ ಫ್ರೈ ಆಯಿತಾ, ಅದಾಗಿದ ತಕ್ಷಣ ಅದಕ್ಕೆ ಕಾಯಿ ಸ್ವಲ್ಪ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಕಾಯಿ ಮತ್ತು ಟೊಮೊಟೊ ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಒಂದು 5 ನಿಮಿಷ ಫ್ರೈ ಆಗಲಿ. ಆಮೇಲೆ ಒಂದು 2 ಸೆಕೆಂಡ್ ಆಮೇಲೆ ಸಾಲ್ಟ್ ಹಾಕ್ತಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಯಾಕಂದರೆ ನಾನು ಹೇಳಿದ್ನಲ್ಲ ನಿಮಗೆ, ನಾನು ಎಲ್ಲೂ ಉಪ್ಪು ಹಾಕಿಲ್ಲ, ಹಾಗಾಗಿ ಒಂದೇ ಸರಿ ಹಾಕ್ತೀನಿ ಅಂತ. ನೋಡಿ ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಅದು ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಕೈ ಆಡ್ಸೋಣ ಒಂದು 2 ಸೆಕೆಂಡು. ಕೈ ಆಡಿಸಿದಾದಮೇಲೆ ಅದನ್ನು ಒಂದು ಲಿಡ್ ಕ್ಲೋಸ್ ಮಾಡಿದ್ರೆ ಅದ್ರ ಪಾಡ್ಗೆ ಅದು ಒಂದು 5 ನಿಮಿಷ ಸಾಕು. ಆಲ್ರೆಡಿ ಬೆಂದುಬಿಟ್ಟಿದೆ ಅದು, ಬಟ್ ಇಷ್ಟಿದ್ದರೆ ಓಕೆ, ನಮ್ಗೆ ಇಷ್ಟ ಆಗುತ್ತೆ. ಸ್ವಲ್ಪ ಮೆತ್ತಗೆ ಬೇಯಬೇಕು ಅನ್ನೋರು ಇನ್ನೊಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲೇ ಸ್ವಲ್ಪ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಇದೇ ಥರ ತಿನ್ನೋಕ್ಕಿಷ್ಟ. ಆಲ್ರೆಡಿ ಬೆಂದ್ಬಿಟ್ಟಿದೆ ಇದು, ಬಟ್ ನಾನೇ ಒಂದು 5 ನಿಮಿಷ ಲಿಡ್ನ ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನೋಡಿ ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಸೆಕೆಂಡು ಬೇಯಿಸ್ತೀನಿ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಬೇಯಿಸಲ್ಲ. ಅದು ಅವಾಗ ಅದು ರೆಡಿ ಆಗಿದೆ ಪಲ್ಯ. ಆ ಕಡೆ ಈ ಕಡೆ ನೋಡಿ ನಾನು ಹೇಳಿದ್ನಲ್ಲ ಮಿಕ್ಸ್ ಹಿಟ್ಟಿಂದು ದೋಸೆ ಮಾಡ್ತಾಯಿದ್ದೀನಿ ಅಂತ. ನೋಡಿ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಬೋದು. ನಾನು ಅದು ಮರ್ತುಬಿಟ್ಟೆ ಫ್ರೆಂಡ್ಸ್, ಇತ್ತು ನಮ್ಮನೇಲಿ ಜೋಳದ ಹಿಟ್ಟು, ಬಟ್ ನಾನು ಅದಕ್ಕೆ ಮರ್ತುಬಿಟ್ಟೆ. ಇದು ಮೂರೇ ಹಾಕ್ಬಿಟ್ಟು ಮಾಡಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನಾವು ರುಬ್ಬಿ ಮಾಡ್ತೀವಲ್ವ, ಯಾವಾಗಲೂ ಅದು ಕಾಮನ್ ರುಬ್ಬಿ ಮಾಡೋದು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇದು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಅಕ್ಕಿ ಹಿಟ್ಟು ಹಾಕ್ಕೊತೀನಿ.
ಅಂದರೆ ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ಇರಲ್ಲ ಅದಕ್ಕಿಂತ ಅಂತ, ಯಾಕಂದರೆ ದೋಸೆ ಕಿತ್ತೋಗೋದಿಲ್ಲ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಇದು ರಾಗಿ ಹಿಟ್ಟು. ಯಾಕಂದರೆ ಮೂರು ಮಿಕ್ಸ್ ಮಾಡಿದ್ರೆ ನೈಟು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಲ್ವಾ ರಾಗಿ, ಗೋಧಿ, ಅಕ್ಕಿ ಎಲ್ಲನೂ. ಹಾಗಾಗಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈಗ ಇದನ್ನು ತೆಳ್ಳು ಕಲಿಸ್ಕೊಬೇಕು. ನಾನೇನು ಮಾಡಿದ್ದೀನಿ, ಸ್ವಲ್ಪ ಫಸ್ಟು ಗಟ್ಟಿ ಕಲಿಸ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ. ಮೊದಲನೇ ದೋಸೆ ಚೆನ್ನಾಗೇ ಬರಲಿಲ್ಲ, ಎರಡನೇ ದೋಸೆ ಅದು ತುಂಬ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿ ಬಂತು. ನೋಡಿ ಇದನ್ನು ಇವಾಗ ಕಲಿಸ್ಕೊಳ್ಳೋಣ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ ಇವಾಗ ನಾನು. ನೋಡಿ ಇದು ಸ್ವಲ್ಪ ಗಟ್ಟಿ ಆಯಿತು ಹಿಟ್ಟು, ಇಷ್ಟು ಗಟ್ಟಿ ಇರಬಾರ್ದು, ಯಾಕಂದರೆ ಅದು ನಾವು ಈ ಥರ ಮಾಮೂಲಿ ದೋಸೆ ಹಾಕ್ತೀವಲ್ವ, ಆವಾಗ ಸೌಟಲ್ಲಿ ಈ ಥರ ಒಂದು ಸ್ವಲ್ಪ ಹಾಕ್ಬಿಟ್ಟು ಹಿಂಗೆ ರೌಂಡ್ ಮಾಡಿದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಬಟ್ ಇದು ಆ ಥರ ಆಗಲ್ಲ, ಸ್ಪ್ರೆಡ್ ಆಗಲ್ಲ, ಇದು ಕಿತ್ಕೊಂಡ್ಬಿಡುತ್ತೆ ಸ್ಪ್ರೆಡ್ ಮಾಡೋಕ್ಕೋದ್ರೆ ನಾವು. ಈ ರೀತಿ ತೋರಿಸ್ತೀನಿ, ಇದು ಹಾಗೆ ಆಗಿದ್ದು ನನಗೆ ಮೊದಲನೇ ದೋಸೆ ಚೆನ್ನಾಗೇ ಬರಲಿಲ್ಲ, ಆದರೂ ಇರಲಿ ಮೊದಲನೇ ದೋಸೆ ಅಲ್ವಾ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ ಸ್ವಲ್ಪ ಆಲೆ ಹಂಚಿಟ್ಟಿದ್ದೆ ಕಾಯೋದಕ್ಕೋಸ್ಕರ, ಹಂಚು ಕಾಯ್ದಿದೆ ಇವಾಗ. ಅದಕ್ಕೆ ಸ್ವಲ್ಪ ಈರುಳ್ಳಿ ಅಪ್ಲೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ರೆ ನಿಜವಾಗ್ಲೂ ಎಲ್ಲೂ ದೋಸೆ ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಸ್ವಲ್ಪ ಹಿಟ್ಟು ಗಟ್ಟಿ ಆಯಿತು. ಆಮೇಲೆ ಸ್ವಲ್ಪ ನೀರು ಸೇರಿಸ್ಕೋತೀನಿ. ಇದು ಫಸ್ಟ್ನೇ ದೋಸೆ ಅಲ್ವಾ, ನೋಡಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ ಸ್ವಲ್ಪ ಗಟ್ಟಿ ಆಯಿತು ಹಿಟ್ಟು, ಅದು ತೆಳ್ಳಗೂ ಆಗೋಕ್ಕಾಗಲಿಲ್ಲ. ಹಾಗಾಗಿ ನೋಡಿ ಮತ್ತೆ ಎಕ್ಸ್ಟ್ರಾ ಹಿಟ್ಟು ತೊಗೊಂಡು ಸೇರಿಸ್ತಾ ಇದ್ದೀನಿ. ಬಟ್ ಏನು ಗೊತ್ತಾ, ಇದು ನಾವು ಸ್ಪ್ರೆಡ್ ಮಾಡೋಕ್ಕೋದ್ರೆ ಕಿತ್ಕೊಂಡ್ಬಿಡುತ್ತೆ ಫ್ರೆಂಡ್, ದೋಸೆ ಒಂಥರ ಎದ್ರೊಳಗೆ ಬಿಡುತ್ತೆ, ಎಲ್ಲ ಚೆನ್ನಾಗಿರೋದೆಲ್ಲ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲೂ ಸ್ಪ್ರೆಡ್ ಮಾಡಲಿಲ್ಲ ಅದನ್ನು. ನೋಡಿ ಇವಾಗ ಮೊದಲನೇ ದೋಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ದೋಸೆ ಬೇಯಲಿ ಅಂತ. ದೋಸೆ ಸ್ವಲ್ಪ ಬೆಂದಾದಮೇಲೆ ಇವಾಗ ಅದನ್ನು ಇನ್ನೊಂದು ಕಡೆ ಮಗ್ಚಾಕೋಣ, ಅಂದರೆ ತಿರುವಾಕೋಣ. ನೋಡಿ ಎಷ್ಟು ದಪ್ಪ ಬಂದಿದೆ ದೋಸೆ ಅಂತ. ಇನ್ನೊಂದು ಸೂಪರಾಗಿ ಬಂದಿತ್ತು, ತೋರಿಸ್ತೀನಿ. ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ, ಅಂದರೆ ಮೆತ್ತಗೆ ಬೇಕು ಅನ್ನೋರು ಈ ಥರ ಮಾಡ್ಕೋಬೋದು ದಪ್ಪಗೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಇನ್ನೂ ಸ್ವಲ್ಪ ಕಲರ್ ಬರ್ಬೋದಾಗಿತ್ತು, ಬಟ್ ನಾನು ಬೇಗನೆ ತೆಗೆದುಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಮೊದಲನೇ ದೋಸೆ ಬಂದಿಲ್ಲ ಚೆನ್ನಾಗಿ, ಬೇಜಾರು ಮಾಡ್ಕೋಬೇಡಿ, ಬೈಕೋಬೇಡಿ, ಇದೇ ಹಿಂಗೆ ದೋಸೆ ಹಾಕಿದ್ದಾಳೆ ಅಂತ ಗೊತ್ತಲ್ವ ಎಲ್ರಿಗೂ. ಆಲ್ಮೋಸ್ಟ್ ಮೊದಲನೇ ದೋಸೆ ಚೆನ್ನಾಗಿ ಬರೋದಿಲ್ಲ. ನೋಡಿ ಅದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ ಈಗ ನೆಕ್ಸ್ಟ್ ಇನ್ನೊಂದು ಸರಿ ಈರುಳ್ಳಿ ಅಪ್ಲೈ ಮಾಡ್ತೀನಿ ನಾನು ಇದು ಹಂಚಿಗೆ. ಯಾಕಂದರೆ ಪ್ರತಿ ಸರಿ ಈರುಳ್ಳಿ ಅಪ್ಲೈ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ, ಕಿತ್ಕೊಳ್ಳೋದಿಲ್ಲ. ನೋಡಿ ಇವಾಗ ಈ ಥರ ಈರುಳ್ಳಿ ಅಪ್ಲೈ ಮಾಡಿ ಅದಕ್ಕೆ ಇವಾಗ ಸ್ವಲ್ಪ ನೋಡಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು ದೋಸೆ ಹಿಟ್ಟು. ನೋಡಿ ಫ್ರೆಂಡ್ಸ್ ಅದು ಸ್ವಲ್ಪ ನೀರು ಹಾಕ್ಕೊಂಡೆ, ಮತ್ತು ಅದು ಸರಿ ನೋಡಿ ಇವಾಗ ಸ್ವಲ್ಪ ಸ್ಪ್ರೆಡ್ ಮಾಡಿದ್ರೆ ಸಾಕು, ಹಂಗೆ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಎಲ್ಲೂ ಸ್ಪ್ರೆಡ್ ಮಾಡೋದಿಲ್ಲ, ಒಂಚೂರು ಮಾಡಿದೆ ಅಲ್ಲಷ್ಟೇ. ನೋಡಿ ಇವಾಗ ಇದು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಅದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು, ಇಲ್ಲ ಅಂದಿದ್ರೆ ಮತ್ತೆ ದಪ್ಪ ಬಂದುಬಿಡ್ತಾಯಿತ್ತು. ನಮ್ಮನೇಲಿ ಈ ಥರ ಸೆಟ್ ದೋಸೆ ತಿಂತಾರೆ, ಈ ಥರ ಸ್ವಲ್ಪ ತೆಳ್ಳಗೆ ಕ್ರಿಸ್ಪಿಯಾಗೇ ಇರಬೇಕು ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೂ ದೋಸೆ. ನನಗೂ ಹಾಗೆ ಫ್ರೆಂಡ್ಸ್, ನಿಜವಾಗಿ ಕ್ರಿಸ್ಪಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ತಿನ್ನೋದಕ್ಕೆ. ನೋಡಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ನೀವೇ ನೋಡಿ ಫ್ರೆಂಡ್ಸ್. ಈಗ ಮೊದಲನೇ ದೋಸೆ ಹಂಗಾಯ್ತು, ಎರಡನೇ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಲ್ವಾ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ರೀತಿಲಿ. ಕೆಲವ್ರು ಮಾಡಿರ್ತೀರ, ಬಟ್ ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಬೋದು. ಇದಕ್ಕೆ ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ನಾನು ಇವೆರಡನ್ನೇ ಮಿಕ್ಸ್ ಮಾಡಿ ಮಾಡಿದೆ ಫ್ರೆಂಡ್ಸ್. ಮೂರು ಐಟಮು ಏನು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು. ನೋಡಿ, ಪಲ್ಯ ಹೇಳಿದ್ನಲ್ಲ, ಅವಾಗಲೇ ರೆಡಿಯಾಗಿತ್ತು ಪಲ್ಯ, ತೆಗೆದಿಟ್ಟಿದ್ದೆ ನಾನು. ಎಲ್ಲೂ ನೀರು ಆ್ಯಡ್ ಮಾಡಿಲ್ಲ ಪಲ್ಯಕ್ಕೆ. ಆದರೂ ಎಷ್ಟು ಸೂಪರಾಗಿ ಬೆಂದಿತ್ತು ಅಂದರೆ ತುಂಬ ಮೆತ್ತಗಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬೆಂದಿತ್ತು. ನಾನು ನಿಮಗೆ ಅದನ್ನು ತೋರಿಸ್ಬೇಕಿತ್ತು ಕೈಯಲ್ಲಿ ಒಂದ್ಸರಿ, ಬಟ್ಟು ಮರ್ತುಬಿಟ್ಟೆ ಫ್ರೆಂಡ್ಸ್, ಸಾರಿ. ಚೆನ್ನಾಗಿ ಬೆಂದಿತ್ತು ನೋಡಿ. ಇವಾಗ ಈ ದೋಸೆನೂ ತೆಗ್ದಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ ಊಟಕ್ಕೆ ರೆಡಿ ಕೊಡೋಣ ಅಂತ ಹೇಳ್ಬಿಟ್ಟು, ಫಸ್ಟ್ ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಸಿತಾ ಇತ್ತು ಅಂದರು, ಅವ್ರಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟೆ. ಆಮೇಲೆ ನನ್ನ ಮಗನಿಗೆ ಹಾಕ್ಕೊಟ್ಟೆ ಫ್ರೆಂಡ್ಸ್. ಆಮೇಲೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡು ತಿಂದೆ. ನಮ್ಮ ಮನೇಲಿ ದೋಸೆ ಹಾಕಿಡೋಂಗಿಲ್ಲ, ಅವಾಗವಾಗೇ ಹಾಕ್ಕೊಡ್ಬೇಕು, ಅದೊಂದು ಸಮಸ್ಯೆ ನಮ್ಮ ಮನೇಲಿ. ಹಾಕಿಟ್ರೆ ತಿನ್ನೋದಿಲ್ಲ ಫ್ರೆಂಡ್ಸ್, ಒಂದೋ ಎರಡೋ ತಿಂತಾರೆ. ಬಿಸಿ ಹಾಕ್ಕೊಟ್ರೆ ನಾಲ್ಕೈದು ದೋಸೆ ತಿಂತಾರೆ. ಹಾಗಾಗಿ ನಾನು ಹಾಗೆ ಮಾಡ್ತೀನಿ. ಹಾಗೆ ಅಲ್ವಾ, ಕೆಲವು ಎಲ್ಲರ ಮನೇಲೂ ಸಾಮಾನ್ಯ ಹಾಗೆ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ನಿಜವಾಗ್ಲೂ. ಅದಕ್ಕೆ ಚಟ್ನಿ ಮಾಡಲಿಲ್ಲ ನಾನು, ಪಲ್ಯನೇ ಸಾಕು ಅಂದರು ನಮ್ಮ ಮನೇಲಿ. ತುಂಬ ಟೇಸ್ಟ್ ಇತ್ತು ಮಾತ್ರ, ನಿಜವಾಗ್ಲೂ ಸೂಪರಾಗಿತ್ತು ಪಲ್ಯ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಕೆಲವ್ರಿಗೆ ಅಡ್ಲಕಾಯಿ ಇಷ್ಟ ಆಗಲ್ಲ, ನಿಜವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಕೆಲವ್ರು ತಿನ್ನೋದಿಲ್ಲ ಅದನ್ನು, ಒಳ್ಳೇದು ಆರೋಗ್ಯಕ್ಕೂ ಅದು. ನೋಡಿ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ ಇವಾಗ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ದೋಸೆ ತೋರಿಸ್ತೀನಿ ಯಾವ ರೀತಿ ಬಂದಿತ್ತು ಅಂತ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ತೆಳ್ಳಗೆ ಬಂದಿದೆ ಅಲ್ವಾ ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವೂ ಕೂಡ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್ ನನಗೆ. ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ. Thank you for watching friends. ಎಲ್ರಿಗೂ thank you, ನಾನು ವಿಡಿಯೋ ವಾಚ್ ಮಾಡ್ತಾ ಇರೋದಕ್ಕೆ. Thank you so much.